Brake fail ಆಗಿ ಬ್ರಿಡ್ಜ್ ಮೇಲೆ ಬಿಎಂಟಿಸಿ ಬಸ್ ಹತ್ತಿರೋದು ಗೊತ್ತಾಗದೆ. ಬನಶಂಕರಿಯ ಕಡೆ ಸಂಚರಿಸ್ತಾ ಇದ್ದಂತಹ ಇವಿ ಬಸ್ ಅದು brake fail ಆಗಿದೆ. ಹಾಗಾಗಿ ಬ್ರಿಡ್ಜ್ ಮೇಲೆ ಬಿಎಂಟಿಸಿ ಬಸ್ ಹತ್ತಿರುವಂಥದ್ದು. ಗೊರಗುಂಟೆಪಾಳ್ಯದಿಂದ ಬನಶಂಕರಿಯ ಕಡೆಗೆ ಬಸ್ ತೆರಳುತ್ತಾ ಇತ್ತು. ಸಂಚರಿಸ್ತಾ ಇದ್ದ ವೇಳೆ ಏಕಾಏಕಿ brake fail ಆಗಿದೆ. ಸುಮನಹಳ್ಳಿ ಬ್ರಿಡ್ಜ್ ಬಳಿ brake fail ಆಗಿ ಈ ಒಂದು ಅವಘಡ ಸಂಭವಿಸಿದೆ. brake fail ಆಗಿರೋದ್ರಿಂದ ಬ್ರಿಡ್ಜ್ ಮೇಲೆ ಬಸ್ ನಿಂತಿದೆ. ಅದೃಷ್ಟವಶಾತ್ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಎಸ್, ಇನ್ನು ನೀವು ದೃಶ್ಯಾವಳಿಯಲ್ಲೂ ಕೂಡ ಗಮನಿಸ್ತಾ ಇರಬಹುದು, bus brake fail ಆಗಿ ಬ್ರಿಡ್ಜ್ ಮೇಲೆ B M T C bus ಯಾವ ರೀತಿಯಾಗಿ ಹತ್ತಿದೆ ಅಂತ ಹೇಳಿ. ಬನಶಂಕರಿ ಕಡೆಗೆ ಈ ಬಸ್ ಸಂಚಾರವನ್ನ ನಡೆಸ್ತಾ ಇತ್ತು. ಗೊರಗುಂಟೆಪಾಳ್ಯದಿಂದ ಬನಶಂಕರಿ ಕಡೆಗೆ ಹೋಗ್ತಾ ಇತ್ತು. ಆ ಸಂದರ್ಭದಲ್ಲಿ ಏಕಾಏಕಿ brake fail ಆಗಿದೆ. ಸುಮನಹಳ್ಳಿ ಬ್ರಿಡ್ಜ್ ಬಳಿ brake fail ಆಗಿ ಈ ಒಂದು ಅವಘಡ ಸಂಭವಿಸಿದೆ. ಅದೃಷ್ಟವಶಾತ್ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಎಸ್, ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಮಂಜುನಾಥ್, brake fail ಆಗಿ ಬ್ರಿಡ್ಜ್ ಮೇಲೆ B M T C bus ಹತ್ತಿದೆ ಅನ್ನೋದು ಗೊತ್ತಾಗಿದೆ. ಯಾವ ಕಡೆ ಸಂಚಾರವನ್ನ ಮಾಡ್ತಾ ಇತ್ತು, ಈ ಕುರಿತ ಡೀಟೇಲ್ಸ್ ಏನಿದೆ?
ದಿವ್ಯಾ, ಈ ಒಂದು B M T C bus ಗೊರಗುಂಟೆಪಾಳ್ಯದಿಂದ ಬನಶಂಕರಿ ಕಡೆ ಆ, ಸಂಚಾರ ಮಾಡ್ತಿತ್ತು ಎನ್ನುವಂತಹ ಮಾಹಿತಿಯನ್ನ ಅಲ್ಲಿನ ಸ್ಥಳೀಯರು ಹೇಳ್ತಿರುವಂತದ್ದು. ನಿನ್ನೆ ಮಧ್ಯಾಹ್ನ ಸರಿಸುಮಾರು ಎರಡು ಮೂವತ್ತರ ವೇಳೆ ಈ ಒಂದು ಘಟನೆ ನಡೆದಿದೆ ಎನ್ನುವಂತಹ ಮಾಹಿತಿಯನ್ನು ಕೂಡ ಸ್ಥಳೀಯರೇ ಹೇಳ್ತಾ ಇರುವಂತದ್ದು. ಬಿ ಎಂ ಟಿ ಸಿಯ ಈ ಒಂದು ಎಲೆಕ್ಟ್ರಿಕ್ ಬಸ್ ಏನಿದೆಯೋ brake failure ಆಗಿ ಈ ಬಲಬದಿಯ ತಡೆಗೋಡೆಗೆ ಹೊಡೆದ ಹೊಡೆದಿದೆ. ಸದ್ಯ ಅಲ್ಲಿದ್ದಂತಹ ಒಳ ಬಸ್ ಒಳಗಡೆ ಇದ್ದಂತಹ ಪ್ರಯಾಣಿಕರಿಗೆ ಯಾವುದೇ ರೀತಿಯಂತಹ ಸಮಸ್ಯೆ ಆಗಿಲ್ಲ. ಅದೃಷ್ಟವಶಾತ್ ಪ್ರಯಾಣಿಕರು ಕೂಡ ಯಾವುದೇ ತೊಂದರೆ ಆಗದಿಂದ ಆಗದಂತೆ ಪಾರಾಗಿದ್ದಾರೆ ಎನ್ನುವಂತ ಮಾಹಿತಿಯನ್ನು ಕೂಡ ಬಿ ಎಂ ಟಿ ಸಿ ನಿಗಮ ಹೇಳ್ಕೊಂಡಿರುವಂತದ್ದು. ಆದ್ರೆ ಸ್ಥಳೀಯರು ನೇರವಾಗಿ ನೋಡಿದಂತಹ ಒಂದು ದೃಶ್ಯಾವಳಿಗಳನ್ನ ಕಂಡಂತಹ ಜನರು ಕೂಡ ಒಂದಷ್ಟು ಮಾಹಿತಿಗಳನ್ನ ಹೇಳ್ಕೊಳ್ತಾ ಇರುವಂತದ್ದು. ಬಿ ಎಂ ಟಿ ಸಿ ಈ ಒಂದು ಬಸ್ ಚಾಲಕ ಏನಿದ್ದಾನೋ ಆಗ ಅಜಾಗ ಅಜಾಗರೂಕತೆ ಚಾಲನೆ ಮಾಡ್ತಾ ಇದ್ದ, ಓವರ್ ಸ್ಪೀಡ್ ಬರ್ತಾ ಇದ್ದ. ಆ ಒಂದು ಕಾರಣಕ್ಕಾಗಿ ಬ್ಯಾಲೆನ್ಸ್ ತಪ್ಪಿ ಈ ಬಲಬದಿಯ ಒಂದು ತಡೆಗೋಡೆಗೆ ಹೊಡೆದಿದ್ದಾನೆ ಎನ್ನುವಂತ ಮಾಹಿತಿಯನ್ನು ಕೂಡ ಬಿ ಎಂ ಟಿ ಸಿ ಚಾಲಕನ ಮೇಲೆ ದೂರಿನ ರೂಪದಲ್ಲಿ ಹೇಳ್ತಾ ಇರುವಂತದ್ದು. ಸದ್ಯ ಈ ಒಂದು ಬಿ ಎಂ ಟಿ ಸಿ ಬಸ್ಗಳ ಒಂದು ದಿನ ಪ್ರತಿನಿತ್ಯವೂ ಕೂಡ ಒಂದಿಲ್ಲೊಂದು ಸಮಸ್ಯೆ ಕಾಣಿಸ್ತಾನೆ ಇರುತ್ತೆ. ಎಲ್ಲಂದ್ರೆ ಅಲ್ಲಿ ಬಸ್ಗಳು ಆಫ್ ಆಗುವಂತದ್ದು, ಡೀಸೆಲ್ ಸಮಸ್ಯೆ ಆಗ್ಬೋದು, brake failure ಆಗ್ಬೋದು, ಸೇರಿದಂತೆ ಇದ್ದಕ್ಕಿದ್ದಂತೆ ಬಸ್ಗಳು ನಡು ರಸ್ತೆಯಲ್ಲಿ ಆಫ್ ಆಗುವಂತ ಪ್ರಕ್ರಿಯೆಗಳು ಮುಂದುವರೆದಂತಹ ಭಾಗವಾಗಿ ನಡೀತಾನೆ ಇರುತ್ತೆ. ಅದರ ಮತ್ತೊಂದು ರೂಪ ಎನ್ನುವಂತ ನಿಟ್ಟಿನಲ್ಲಿ ಈ ಒಂದು ಘಟನೆ ನಿನ್ನೆ ಬೆಂಗಳೂರಿನ ಸುಮ್ಮನಹಳ್ಳಿ ಬ್ರಿಡ್ಜ್ ಬಳಿ ನಡೆದಿರುವಂತದ್ದು. ಸದ್ಯ brake failure ಆಯ್ತು ಎನ್ನುವಂತ ಮಾಹಿತಿಯನ್ನಷ್ಟೇ ಆ ಚಾಲಕ ಬಿ ಎಂ ಟಿ ಸಿ ನಿಗಮಕ್ಕೆ ಕೊಟ್ಟಿರುವಂತದ್ದು. ಆದ್ರೆ ಸ್ಥಳೀಯರು ನೇರವಾಗಿ ನೋಡಿದಂತ ಜನರು ಮಾತ್ರ ಅಜಾಗರೂಕತೆ ಚಾಲನೆ ಮಾಡಿರುವಂತದ್ದು. ಅದೇ ಕಾರಣಕ್ಕಾಗಿ ಈ ಒಂದು ಅಪಘಾತ ಆಗಿದೆ ಎನ್ನುವಂತ ಮಾಹಿತಿಯನ್ನು ಕೂಡ ದೂರಿನ ರೂಪದಲ್ಲಿ ಬಿ ಎಂ ಟಿ ಸಿ ಚಾಲಕನ ವಿರುದ್ಧವಾಗಿ ಆ ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು. Divya.
Okay, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
ಇರೋ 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 ಇರೋ. ಓಹೋ. ಹ್ಞೂ, ನಡಿ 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 ನಡಿ. ಇರೋ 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 ಇರೋ. ಓಹೋ.